Hi guys, welcome back to my YouTube channel. ನಾನು ಈ ವ್ಲಾಗಲ್ಲಿ ನನ್ನ ಕಸಿನ್ಸ್ ಜೊತೆ ಮಂತ್ರಾಲಯ ಹೋಗ್ತಿದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಿದ್ವಿ ಹೋಗೋಣ ಹೋಗೋಣ ಅಂತ, ಟೈಮೇ ಕೂಡ ಬಂದಿರಲಿಲ್ಲ. ಈಗ ಟೈಮ್ ಬಂದಿದೆ. ಸೊ ಎಲ್ಲ ಹೊರಟ್ವಿ ಒಂದೇ ಮನಸ್ಸಿಂದ. ಆ ರಾಯರು ಯಾವಾಗ ನಮ್ಮನ್ನು ಕರೆಸ್ಕೊಬೇಕೋ ಹಾಗೆ ಕರೆಸ್ಕೊಳ್ಳೋದು. ಬನ್ನಿ, ನಮ್ಮ journey ಹೇಗಿತ್ತು ಅಂತ ನಿಮಗೆಲ್ಲನೂ ತೋರಿಸ್ಕೊಂಡು ಹೋಗ್ತೀನಿ ನಾನಿವಾಗ. ನಾನು ಸಂಜೆ ನಮ್ಮ ಅಣ್ಣ ಮನೆಗೆ ಬಂದಿದ್ದು. ಅಣ್ಣ ಮನೆ ಯಶವಂತಪುರದಲ್ಲಿರೋದ್ರಿಂದ ನಾವು ಯಶವಂತಪುರ ಜಂಕ್ಷನಿಂದನೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಅಲ್ಲಿಗೆ ನಿಯರ್ ಆಗುತ್ತೆ, ಎಲ್ಲರೂ ಇಲ್ಲೇ ಬರೋಣ ಅಂತೇಳಿ ನನ್ನ ಇನ್ನೊಂದು ಅಣ್ಣ, ಅತ್ತಿಗೆ, ಮಕ್ಕಳು, ನಾನು, ನನ್ನ ಮಗ ಎಲ್ಲರೂ ಅಣ್ಣ ಮನೆಗೆ ಬಂದ್ವಿ. ಅಲ್ಲೇ ಸ್ವಲ್ಪ ಟೊಮೆಟೊ ಬಾತೆಲ್ಲ ಮಾಡಿಕೊಂಡು ಬಾಕ್ಸಿಗೆಲ್ಲ ಹಾಕ್ಕೊಂಡು ಟ್ರೈನಲ್ಲಿ ಹೋಗ್ತಾ ಮಕ್ಳಿಗೆಲ್ಲ ಅಲ್ಲೆಲ್ಲ ತೊಗೊಂಡು ತಿನ್ಸೋದೇನು ಬೇಡ, ಟ್ರೈನಲ್ಲಿ ನಾವೇ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ನಾನು ಅತ್ತಿಗೆ ಎಲ್ಲ ಅಡುಗೆ ಮಾಡಿಕೊಂಡು ಹೊರಟ್ವಿ. ಸೊ ನಾವಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ಕ್ಯಾಬಲ್ಲಿ ಜಸ್ಟ್ ಒಂದು five to ten minutes journey ಇತ್ತು ನಮಗೆ ಮೆಟ್ರೋ ಸ್ಟೇಷನ್ನಿಗೆ. ಸೊ ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಲಗೇಜೆಲ್ಲ ಇಟ್ಕೊಂಡು ರೀಚ್ ಆದ್ವಿ. ಓಕೆ, ಇವಾಗ ಯಶವಂತಪುರ ಜಂಕ್ಷನಲ್ಲಿದ್ದೀವಿ ನಾವೀಗ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಆಲ್ಮೋಸ್ಟ್ ಒನ್ ಇಯರ್ ಆಗಿಬಿಟ್ಟಿತ್ತು ನಾವು ಮಂತ್ರಾಲಯ ಬಂದು. ಲಾಸ್ಟ್ ಟೈಮ್ ನಾನು, ನನ್ನ ಮಗ ಮತ್ತು ನಮ್ಮ ಅಣ್ಣ, ನಮ್ಮ ಪಪ್ಪ ಬಂದಿದ್ವಿ. ಅದು ಸಡನ್ನಾಗಿ ಬಂದಿದ್ವಿ, ತಾತ್ಕಾಲಲ್ಲಿ ಬುಕ್ ಮಾಡಿಕೊಂಡು ಜಸ್ಟ್ ಟೂ ಡೇಸ್ ಬ್ಯಾಕ್ ಏನೋ ಬುಕ್ ಮಾಡಿದ್ದಿದ್ದು. ಬುಕ್ ಮಾಡಿ ಪಟ ಪಟ ಅಂತ ಹೊರಟ್ಬಿಟ್ವಿ. ನಾನು ಯಾವಾಗಲೂ ಅಷ್ಟೇ, ನಾನು ನಮ್ಮ ಪಪ್ಪ ಜೊತೆ ಟ್ರಿಪ್ಗೆ ಹೋಗ್ಬೇಕಾದ್ರೆ ಇವತ್ತು ನೈಟ್ ಅಂದರೆ ಇವತ್ತು ನೈಟೇ ತಿರುಪತಿ ಹೋಗೋದ, ಧರ್ಮಸ್ಥಳ ಹೋಗೋದ, ಈ ಥರ ಹೊರಟ್ಬಿಡ್ತೀವಿ ದೇವಸ್ಥಾನಗಳಿಗಾದರೆ. ಏನಕ್ಕೂ ಲೈಕ್ ತುಂಬ ದಿನದ ಪ್ಲ್ಯಾನಲ್ಲಿ ಒಂದು ವಾರ ಇರಬೇಕಾದ್ರೆ, ಎರಡು ವಾರ ಇರಬೇಕಾದ್ರೆ ಈ ಥರ ಯಾವತ್ತೂ ಪ್ಲ್ಯಾನ್ ಮಾಡ್ಕೊಂಡು ಯಾವತ್ತೂ ಹೋಗಿದ್ದಿರಲಿಲ್ಲ. ಬಟ್ ಈ ಸಲ ಮಾತ್ರ ಒನ್ ಮಂತ್ ಆಗಿತ್ತು ನಾವು ಟಿಕೆಟ್ ಬುಕ್ ಮಾಡಿ. ನಾ ಒನ್ ವೀಕ್ ಇದೆ, ಟೂ ವೀಕ್ಸ್ ಇದೆ ಅಂತ ಹೇಳ್ಕೊಂಡು ಆಲ್ರೆಡಿ ಬಂದೇ ಬಿಡ್ತು ಹೋಗೋ ದಿನ. ತುಂಬ ಖುಷಿಯಾಗಿ ಹೊರಟ್ವಿ ಎಲ್ಲರೂ ಕೂಡ. ಹಾಗೆ ಈ ಸಲ ಅಂತೂ ನನ್ನ ಮಗ ನಡ್ಕೊಂಡೇ ಬರ್ತಿದ್ದಾನೆ ಫಾರ್ the first time. ಅವನು ಯಾವುದಾದ್ರೂ journey ಮಾಡಬೇಕಾದ್ರೆ ಎಲ್ಲರೂ ಬೇರೆ ಕಡೆ ಹೊರಟಾಗ ನಡ್ಕೊಂಡು ಬರ್ತಿರೋದು ಅಂದರೆ ಇದೇ ಮೊದಲು. ಹಾಗೆ ನಾನು ಮೆಟ್ರೋದಲ್ಲಿ ಬರಬೇಕಾದ್ರೂ ಹೇಳ್ಕೊಂಡು ಬರ್ತಿದ್ದೆ, ಚಿನ್ನಿ ನನ್ನೊಬ್ಬಳೇ ಎತ್ಕೊಳಕ್ಕಾಗಲ್ಲ, ನನ್ನ ಹತ್ರ ಲಗೇಜು ಇರುತ್ತೆ, ಲಗೇಜು ಎತ್ಕೊಂಡು ಇನ್ನೂ ಎತ್ಕೊಳಕ್ಕಾಗಲ್ಲ ಚಿನ್ನಿ, ನಡ್ಕೊಂಡು ಬಂದ್ಬಿಡ್ಬೇಕು ಅಂತಂದಿದ್ದಕ್ಕೆ ಓಕೆ ಅಮ್ಮ ಬರ್ತೀನಮ್ಮ ಎಸ್ ಮಾ ಅಂತ ಹೇಳಿದ್ದ. ಹಾಗೆ ನಡ್ಕೊ ಬರ್ತಿದ್ದಾನೆ, ನನ್ನ ಮಾತು ಕೇಳ್ತಿದ್ದಾನೆ ಫಾರ್ the first time.
ನನ್ನ ಚಾನಲ್ನ ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. Thank you. ಹಬ್ಬ ಹಂಗೋ ಹಿಂಗೋ ಟ್ರೈನ್ ಹತ್ತೇ ಬಿಟ್ವಿ. ಒಂದು ಮಂತಿಂದ ವೆಯ್ಟ್ ಮಾಡಿ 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 ಇವತ್ತು ಫೈನಲಿ ಮಂತ್ರಾಲಯ ಹೊರಡ್ತಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಹಾಗೆ ಸ್ವಲ್ಪ ಟ್ರೈನಲ್ಲಿ, ಟ್ರೈನ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಸೊ ಸ್ವಲ್ಪ ಹಂಗೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಅವ್ನು ಚಿಕ್ಕದಾ, ನೀನ್ ದೊಡ್ಡದಾ?
ಹಾಗೆ ಫುಲ್ ಜರ್ನಿ ನನ್ನ ಮಗಂದು ಮತ್ತು ನಮ್ಮ ಅಣ್ಣನ ಮಗಂದು ಜಗಳನೇ ನೋಡೋದು ನೋಡಿ ನೋಡಿ ಸಾಕಾಯಿತು. ಹಾಗೆ ನಾನು ನಮ್ಮ ಅತ್ತಿಗೆ ಅಂತೂ ಚಿಕ್ಕ ವಯಸ್ಸಿಂದನೂ ಇಬ್ಬರು ಒಂದು ಸಲಿನೂ ಈ ಥರ ಜಗಳ ಆಡಿದ್ದೇ ಇಲ್ಲ, ಕೈ ಕೈ ಇಟ್ಕೊಂಡೇ ಇದ್ದಿದ್ದು. ಬಟ್ ನಮ್ಮಿಬ್ಬರು ಮಕ್ಕಳು ಅವ್ರಿಗೆ ಅವನ್ನ ಕಂಡ್ರೆ ಇವನಿಗಾಗಲ್ಲ, ಇವನ್ನ ಕಂಡ್ರೆ ಅವನಿಗಾಗಲ್ಲ, ಹೀಗೆ ನಡೀತಿದೆ. ನೋಡೋಣ ಅವರಿಬ್ರು ಯಾವಾಗ ಫ್ರೆಂಡ್ಸ್ ಆಗ್ತಾರೋ ಅಂತ.
ಋತು, ಟ್ರೈನ್ ಮೂವ್ ಆಯ್ತು.
Cool cool cool.
Cool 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 cool, ತಂಪು ತಂಪು ಕೂಲ್.
Don't worry baby, cinema.
ಮಕ್ಕಳು ಇದ್ದಿದ್ದರಿಂದ ನಾವು ಸ್ವಲ್ಪ ಸೀಟ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ನಮ್ಮ ಅಣ್ಣ ಮಗಳು ತುಂಬ ಚಿಕ್ಕವಳಿರೋದ್ರಿಂದ ಮೇಲ್ಗಡೆ ಬೇಡ, ಕೆಳಗಡೆನೇ ಇರಲಿ ಅಂತ ಹೇಳಿ ಆ ಸೀಟಲ್ಲಿ ಇದ್ದಿದ್ದರಿಂದ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾವು ಊಟ ಮಾಡಿ ನಾನು ನಮ್ಮ ಅತ್ತಿಗೆ ಮಲ್ಕೊಂಡ್ವಿ. ನನ್ನ ಮಕ್ಕಳು ಇನ್ನೂ ಆಟ ಆಡ್ತಿದ್ದಾರೆ. ನನ್ನ ಸೊಸೆ ಇವಾಗ ಮಲ್ಕೊಂಡ್ಲು, ಸೊ ಅದಕ್ಕೆ ಅವ್ರು ಇವಾಗ ಊಟ ಮಾಡ್ತಿದ್ದಾರೆ.
Good night guys.
Good night guys.
ಏ, ಇದು ಬಾಯ್ಸ್ ಅಲ್ಲ, guys. Good night guys.
Good night guys. Good night bye.
Good night ಸೀಮತ್ತೇನು.
Good night
ಹೇಳು.
ಇನ್ನು ಫೈವ್ ಮಿನಿಟ್ಸಲ್ಲಿ ಮಂತ್ರಾಲಯಂ ರೋಡ್ ಸ್ಟೇಷನಿಗೆ ರೀಚ್ ಆಗ್ತೀವಿ. ಈಗ ಟೈಮ್ ಬಂದು one twenty five A M. ಇನ್ನು ಒನ್ ತರ್ಟಿ ಅಷ್ಟರಲ್ಲಿ ನಾವು ಮಂತ್ರಾಲಯಂ ರೋಡಲ್ಲಿ ಇರ್ತೀವಿ. ಸೊ ಅಲ್ಲಿಂದ ಹೇಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ತೆಗ್ದಿದ್ದು ಬೆಡ್ಶೀಟ್ಸು ಎಲ್ಲನೂ ಎತ್ತಿಟ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಫೈವ್ ಮಿನಿಟ್ಸ್ ಬೇಗ ಎದ್ದು ಮಕ್ಕಳನ್ನೆಲ್ಲ ಎಬ್ಬಿಸಿ ಕೂತ್ಕೊಂಡ್ವಿ. ನನ್ನ ಸೊಸೆ ಮುದ್ದನು ಹೀಗೆ ಎದ್ಬಿಟ್ಟಿದ್ದಾಳೆ ಇಷ್ಟು ಬೇಗ. Mantralayam road railway station reach ಆದ್ವಿ. ತುಂಬ ಕತ್ತಲೆ ಇರೋದ್ರಿಂದ ಏನೂ ಸರಿಯಾಗಿ ಕಾಣಿಸ್ತಿಲ್ಲ. ಆ್ಯಂಡ್ ಒನ್ ಥಿಂಗ್ ಏನಂದರೆ, ನೋಡ್ತಿದ್ದೀರಲ್ವ ಎಷ್ಟು ಜನ ಅಂತ. ನಮ್ಮ ಟ್ರೈನಲ್ಲಿದ್ದ ಮುಕ್ಕಾಲು ಭಾಗ ಜನ ಮಂತ್ರಾಲಯದಲ್ಲೇ ಇಳ್ದಿದ್ದಾರೆ. ಅದು ಒಂದೂವರೆ ಟ್ರೈನಿಗೆ ಇಷ್ಟು ಜನ ಇಳ್ದಿದ್ದಾರೆ ಅಂತ ಹೇಳಿದ್ರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬೇರೆ ಟ್ರೈನ್ಗಳಲ್ಲೆಲ್ಲ ದಿನಕ್ಕೆ ಎಷ್ಟು ಜನ ಬರ್ಬೋದು ಮಂತ್ರಾಲಯಕ್ಕೆ ಅಂತ. ಅದು ಅಲ್ಲದೆ new year time, weekend time ಇದ್ದಿದ್ದರಿಂದ ತುಂಬ ಜಾಸ್ತಿ ಜನ ಸೇರಿದರು. ಆ್ಯಂಡ್ ಇದೇ ನೋಡಿ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ. ಇದೇ ನೋಡಿ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ ಔಟ್ಸೈಡಿಂದ ಹೇಗೆ ಕಾಣುತ್ತೆ ಅಂತ. ಇವಾಗ ನಾವು ಇಲ್ಲಿಂದ ಆಟೋನಲ್ಲಿ ಮಂತ್ರಾಲಯಂಗೆ ಹೋಗಬೇಕು. ಸೊ ಇಲ್ಲಿ ಪರ್ ಹೆಡ್ ಒಬ್ಬರಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗೆ ಕ್ಯಾಬ್ಗೆ ಒನ್ ಫಿಫ್ಟಿ ಅನಿಸುತ್ತೆ. ನಾವು ಕೇಳಲಿಕ್ಕೆ ಹೋಗಲಿಲ್ಲ, ಏಕೆಂದರೆ ನಾವು ಆಟೋದಲ್ಲೇ ಲಾಸ್ಟ್ ಟೈಮ್ ಕೂಡ ಹೋಗಿದ್ದಿದ್ದು, ಆಟೋದಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋ ನೋಡ್ತಿದ್ವಿ. ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ನಾವು ಮಂತ್ರಾಲಯ ರೀಚ್ ಆಗ್ತೀವಿ. ಈ ಥರ ಮಿಡ್ ನೈಟಲ್ಲೆಲ್ಲ ಬರೋರು ಸ್ವಲ್ಪ ಗೋಲ್ಡ್ ಅದು ಇದು ಏನಾದರೂ ಹಾಕ್ಕೊಂಡಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿರಿ. ನೈಟ್ ಅಲ್ವಾ, ಏನು ಹೇಳೋದಕ್ಕಾಗೋದಿಲ್ಲ ಹೇಗಿರ್ತಾರೆ ಜನ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೇರ್ಫುಲ್ಲಾಗಿರಿ. ಆದಷ್ಟು ಗೋಲ್ಡ್ ಎಲ್ಲ ಹಾಕ್ಕೊಂಡು ಬರೋದನ್ನು ಸ್ವಲ್ಪ ಕಡಿಮೆ ಮಾಡಿ. ಯಾವುದೇ ಟ್ರಾವೆಲ್ ಟ್ರಾವೆಲ್ ಮಾಡಿದ್ರು, ಎಲ್ಲಿಗೆ ಟ್ರಾವೆಲ್ ಮಾಡಿದ್ರು ಗೋಲ್ಡೆಲ್ಲ ಹಾಕ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡಿ. ಫೈನಲಿ ನಾವು ರೀಚ್ ಆದ್ವಿ ಮಂತ್ರಾಲಯನ. ತುಂಬ ಖುಷಿ ಆಗ್ತಿದೆ, ಏನೋ ಒಂಥರ ಒಳ್ಳೆ ಫೀಲ್.
ಆ್ಯಂಡ್ ಒಂದು ವಿಷಯ ಏನಂತ ಹೇಳಿದ್ರೆ, ನೀವುಗಳು ರೂಮ್ಗಳನ್ನ ಬುಕ್ ಮಾಡಿಕೊಂಡೇ ಬರಬೇಕು. ಟ್ರೈನ್ ಯಾವಾಗ ಬುಕ್ ಮಾಡ್ಕೊಳ್ತೀರಿ ಅಲ್ವಾ ಮುನ್ ಮುಂಚೆನೇ, ಆಗಲೇ ರೂಮ್ನ ಕೂಡ ಬುಕ್ ಮಾಡ್ಕೊಬಿಡಿ. ದೇವಸ್ಥಾನದ ಕಡೆಯಿಂದನೇ ರೂಮ್ಸ್ ಇರೋದು. ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆ ತುಂಬ ಒಳ್ಳೆ ಫೆಸಿಲಿಟೀಸ್ ಇದೆ. ಒಳಗಡೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇರುತ್ತೆ. ಒಳಗಡೆ ಬಿಸಿ ನೀರು ಕೂಡ ಇರುತ್ತೆ, ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ ರೂಮ್ಸ್ ಕೂಡ. ಈ ಹೊಸ ಬಿಲ್ಡಿಂಗಲ್ಲಂತೂ ಒಂದು ರೂಮ್ಸ್ ಕೂಡ ಕೊಡೋದಿಲ್ಲ. ಅಲ್ಲಿಗೆ ಹೋದರೆ ನೀವು ಹೋದರೆ ರೂಮ್ ಫುಲ್ ಆಗಿದೆ ಅಂತ ಹೇಳ್ತಾರೆ. ಫಸ್ಟ್ ಬೆಸ್ಟ್ ನೀವು ಮೊದಲೇ ಬುಕ್ ಮಾಡ್ಕೊಂಡು ಬರಬೇಕು ರೂಮ್ಸ್ಗಳನ್ನ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಬೇರೆ ರೂಮ್ಸ್ಗೆ, ಪ್ರೈವೇಟ್ ರೂಮ್ಸ್ಗಳಿಗೆಲ್ಲ ಹೋದರೆ ತುಂಬಾ ದುಡ್ಡು ಹೇಳ್ತಾರೆ. Two thousand thousand five hundred ಈ ಥರ ಹೇಳ್ತಾರೆ. ತುಂಬ ವೇಸ್ಟ್ ಅದು. ಹಾಗೆ ನಮ್ಮ ಅಣ್ಣ ಇಲ್ಲಿ ಕರ್ನಾಟಕ ಸ್ಟೇಟ್ ಚೌಟ್ರಿ ಅಂತ ಹೇಳ್ಬಿಟ್ಟು ಇದೆ, ಅಲ್ಲಿ ರೂಮ್ಸ್ಗಳನ್ನ ಫಸ್ಟೇ ಬುಕ್ ಮಾಡ್ಕೊಂಡಿದ್ದ. ಸೊ ನಾವು ಅಲ್ಲಿಗೆ ಬಂದ್ವಿ. ಇಲ್ಲೂ ರೂಮ್ ಏನು ಪರವಾಗಿಲ್ಲ, ಫೈವ್ ಹಂಡ್ರೆಡ್ ಇಲ್ಲೂ room price, but twelve hours ಅಷ್ಟೇ. ಅದೊಂದೇ ಇಲ್ಲಿ ಮೈನಸ್ ಪಾಯಿಂಟ್ ಇಲ್ಲಿ. ಆ್ಯಂಡ್ ಬಿಸಿನೀರು ಬರಲ್ಲ. ಬೆಳಗ್ಗೆಲಿ ಬಿಸಿನೀರು ಬೇಕು ಅಂತ ಹೇಳಿದ್ರೆ ಅವರೇ ತಂದು ಕೊಡ್ತಾರೆ. ಪರ್ ಬಕೆಟ್ ತರ್ಟಿ ರುಪೀಸ್ ಇರುತ್ತೆ. ಬಟ್ ರೂಮ್ ಓಕೆ ಓಕೆ ದೊಡ್ಡದಾಗಿತ್ತು, ಒಂದು ರೂಮೇ ಸಾಕಾಗಿತ್ತು. ನಮ್ಮಣ್ಣ ಎರಡು ರೂಮ್ ಮಾಡಿದ್ದ. ಓಕೆ, ಮಕ್ಕಳಿದ್ರಲ್ವ, ಎಲ್ಲ ಕೆಳಗಡೆ ಎಲ್ಲ ಅವ್ರನ್ನ ಮಲಗ್ಸೋಕ್ಕಾಗಲ್ಲ ಕೋಲ್ಡ್ ಅಂತೇಳಿ ಎರಡು ರೂಮ್ ಮಾಡ್ಕೊಂಡಿದ್ದ ಮೊದಲೇ.
ಮಕ್ಕಳು ನೈಟ್ ತುಂಬ ಲೇಟ್ ಆಗಿದ್ದರಿಂದ ಸ್ವಲ್ಪ ಎಚ್ಚರ ಆಗಿಬಿಟ್ಟಿದ್ರು ತುಂಬ ಚೆನ್ನಾಗಿ. ಹಾಗಾಗಿ ಮತ್ತೆ ಮಲಗಿಸೋದು ಸ್ವಲ್ಪ ತಡ ಆಯಿತು. ಅವರೆಲ್ಲ ಮತ್ತೆ ಮಲ್ಕೊಂಡು ಬೆಳಗ್ಗೆನೂ ಎದ್ದೊಳಕ್ಕೂ ರಜೆ ಮಾಡಿದ್ರು. ಅವ್ರನ್ನ ಎಬ್ಬಿಸಿ ಸ್ನಾನ ಮಾಡಿಸಿ ನಾವೆಲ್ಲ ರೆಡಿಯಾಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ತುಂಬ ಬೆಳಗ್ಗೆನೇ ದರ್ಶನಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಬಟ್ ಆದರೂ ಪರವಾಗಿಲ್ಲ, ಆಲ್ರೆಡಿ ಸ್ವಲ್ಪ ತುಂಬಾ ರಶ್ ಆಗಿದ್ದರು. ಮಕ್ಳುಗಳನ್ನೆಲ್ಲ ಎತ್ಕೊಂಡು ದರ್ಶನ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಳುಗಳೆಲ್ಲ ಈಗ ಸ್ವಲ್ಪ ನಿದ್ದೆ ಎಲ್ಲ ಕಡಿಮೆ ಆಯ್ತಲ್ವ, ಅದಕ್ಕೆ ಎತ್ಕೋ ಎತ್ಕೋ ಅಂತ ರಜೆ ಮಾಡೋದು ಸ್ವಲ್ಪ ಜಾಸ್ತಿ ಆಯಿತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ತುಂಬ ವರ್ಷಗಳ ಹಿಂದೆ ಈ ಜಾಗ ಒಂದು ಸಣ್ಣ ಗ್ರಾಮವಾಗಿತ್ತಂತೆ. ಅಲ್ಲಿ ಈ ಜಾಗ ಮೊದಲಿದ್ದಂಥ ಹೆಸರು ಮಂಚಾಲೆ ಎಂಬ ಹೆಸರಿನಿಂದ ಈ ಗ್ರಾಮ ಇತ್ತು. ಈ ಗ್ರ ಈ ಊರಿನ ಗ್ರಾಮ ದೇವತೆಯೇ ಮಂಚಾಲಮ್ಮ. ರಾಯರು ಈ ಊರಿಗೆ ಬಂದಾಗ ಅದರ ಹಿಸ್ಟ್ರಿ ಇದೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ ಹೇಳ್ತೀನಿ. ಅದನ್ನೆಲ್ಲ ತಿಳ್ಕೊಂಡು ಹಿಸ್ಟ್ರಿ ಏನು, ಈ ಜಾಗದ ಮಹತ್ವ ಏನು ಅಂತೆಲ್ಲ ತಿಳ್ಕೊಂಡು ರಾಯರು ಏನು ಮಾಡ್ತಾರೆ, ನಾನು ಇಲ್ಲೇ ಬೃಂದಾವನಸ್ಥನಾಗಬೇಕು ಅಂತ ಅಂದ್ಕೊಳ್ತಾರೆ. ಆಗ ಗ್ರಾಮ ದೇವತೆನ ಪ್ರಾರ್ಥಿಸಿ ನಾನು ಇಲ್ಲೇ ಬೃಂದಾವನಸ್ಥರಾಗಬೇಕು ಅಂತ, ಈ ಜಾಗನ ನನಗೆ ಕೊಡ್ತೀರಾ ಅಂತ ಕೇಳಿದಾಗ ಮಂಚಾಲಮ್ಮ ಅವರು ಒಂದು ಮಾತನ್ನು ರಾಯರಿಗೆ ಕೇಳ್ತಾರೆ. ನಿಮ್ಮನ್ನು ನೋಡಲಿಕ್ಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಕ್ತರು ಬರ್ತಾ ಇರ್ತಾರೆ ನಿಮ್ಮ ನಿಮ್ಮ ಬೃಂದಾವನ ಬೃಂದಾವನನ ನೋಡಲಿಕ್ಕೆ. ಆಗ ನನ್ನನ್ನು ಈ ಈ ಗ್ರಾಮ ದೇವತೆ ಆಗಿರೋ ನನ್ನನ್ನು ಮರ್ತೇ ಬಿಡ್ತಾರೆ ಜನಗಳು, ನನ್ನನ್ನು ನೋಡೋದಿಲ್ಲ, ಜನಗಳು ನನ್ನ ಮರ್ತು ಬಿಡ್ತಾರೆ, ನನಗೆ ಪೂಜಿಸೋದಿಲ್ಲ ಅಂತ ಅವ್ರ ಮನಸ್ಸಲ್ಲಿರೋ ಒಂದು ಭಾವನೆನ ಅವರು ಹೊರಗಡೆ ಹಾಕ್ತಾರೆ. ಆಗ ರಾಯರು ಹೇಳ್ತಾರೆ, ನನ್ನನ್ನು ನೋಡಲಿಕ್ಕೆ ಬಂದವರು ನಿಮ್ಮ ದರ್ಶನನ ಪಡೆದು ನನ್ನನ್ನು ಯಾರು ನೋಡಲಿಕ್ಕೆ ಬರ್ತಾರೋ, ನನ್ನ ಬೃಂದಾವನನ ಯಾರು ನೋಡ್ತಾರೋ ಅವರ ದರ್ಶನ ಮಾತ್ರ ಪೂರ್ಣಗೊಳ್ಳುತ್ತೆ ಅನ್ನೋ ಮಾತನ್ನು ರಾಯರು ಮಂಚಾಲಮ್ಮ ದೇವಿಯವ್ರಿಗೆ ಹೇಳ್ತಾರೆ. ಆಗ ಅವರು ಸರಿ ಅಂತ ಹೇಳಿ ಆ ಜಾಗನೆಲ್ಲ ಅವರಿಗೆ ಕೊಡ್ತಾರೆ. ಮಂಚಾಲೆಯಮ್ಮ ಗ್ರಾಮದ ಜಾಗನೆಲ್ಲ ರಾಯರಿಗೆ ಒಪ್ಪಿಸ್ತಾರೆ.
ರಾಯರ ದರ್ಶನಕ್ಕೆ ಹೋಗಬೇಕಾದ್ರೆ ಬೋರ್ಡಲ್ಲಿ ಒಂದು ಲೈನ್ಸ್ಗಳನ್ನ ಹಾಕಿದ್ದಾರೆ. ಏನಂತ ಹೇಳಿದ್ರೆ, ನಿಮ್ಮ ಕಷ್ಟಗಳನ್ನು ರಾಯರ ಬಳಿ ಹೇಳಿಕೊಳ್ಳಬೇಡಿ, ಕಷ್ಟಗಳಿಗೆ ಹೇಳಿ ನನ್ನ ಬಳಿ ರಾಯರಿದ್ದಾರೆ ಎಂದು. ಎಷ್ಟು ಚೆನ್ನಾಗಿದೆ ಅಲ್ವಾ ಕೇಳಲಿಕ್ಕೇ. ಹಾಗೆ ಕೇಳೋದಷ್ಟೇ ಅಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಯಾವುದೇ ಒಂದು ಕಷ್ಟದಲ್ಲಿದ್ದಾಗ, ರಾಯರೇ ನನಗೆ ಈ ಸಿಚುವೇಶನಲ್ಲಿದ್ದೀನಿ ನಾನು ಇವಾಗ, ನಾನು ಏನು ಮಾಡಲಿ, ನೀನು ನನ್ನ ಜೊತೆಗೆ ನಿಲ್ಲಬೇಕಿತ್ತು ಅಂತ ನಿನ್ನ ಮನಸ್ಸಲ್ಲಿ ಒಂದು ಸ ಒಂದು ಸಲ ಆ ಥರ ಅಂದ್ಕೊಂಡ್ರೆ ಯಾವುದೋ ಒಂದು ರೂಪದಲ್ಲಿ ರಾಯರು ಬಂದು ನಿನ್ನ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ಹಾಗೆ ರಾಯರಿಗೆ ನಿಮ್ಮನ್ನು ನೋಡಬೇಕು ಅಂತ ಅನಿಸ್ದಾಗ, ನಿಮ್ಮ ಬಳಿ ಬರಬೇಕು ಅಂತ ಅವ್ರು ಅನಿಸ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಪ್ರಸಾದದ ರೂಪದಲ್ಲಾದರೂ ಅಥವಾ ಒಂದು ದೇವರ ವಿಗ್ರಹದ ರೂಪ ರೂಪದಲ್ಲಾದರೂ ನಿಮ್ಮ ಮನೆಗೆ ರಾಯರು ಬಂದೇ ಬರ್ತಾರಂತೆ. ನಾವು ದರ್ಶನ ಮುಗಿಸ್ಕೊಂಡು ಬಂದು ಮಕ್ಕಳನ್ನೆಲ್ಲ ಸ್ವಲ್ಪ ಫ್ರೀಯಾಗಿ ಆಡ್ಲಿಕ್ಕೆ ಬಿಟ್ಟು ಒಂದೆರಡು ನಿಮಿಷ ಅಲ್ಲೇ ಕೂತಿದ್ದು ಆನಂತರ ಹೊರಟ್ವಿ. ನಿಜವಾಗ್ಲೂ ಕೂತಿದ್ದಷ್ಟು ಕ್ಷಣಗಳು ಯಾವತ್ತಿಗೂ ಮರೆಯೋದಕ್ಕಾಗೋದಿಲ್ಲ. ಹಾಗೆಯೇ ಅಷ್ಟು ನೆಮ್ಮದಿಯಾಗಿ ಇನ್ನು ಯಾವಾಗಲೂ ನಾವು ಇರೋದಕ್ಕೆ ಆಗೋದಿಲ್ಲ ಅನ್ನೋ ಅಷ್ಟು ನೆಮ್ಮದಿ ಸಿಗುತ್ತೆ ಅಲ್ಲಿ ನಮಗೆ. ಇಲ್ಲಿ ಕೊಡೋವಂಥ ಮಂತ್ರಾಕ್ಷತೆಯನ್ನು ತಗೊಂಡು ಒಂದೆರಡು ಕಾಳು ನಾವು ಸೇವಿಸಿದ್ರೆ ನಮ್ಮಲ್ಲಿರೋ ರೋಗಗಳೆಲ್ಲ ನಿವಾರಣೆ ಆಗತ್ತಂತೆ. ಹಾಗೆ ಮನೆಯಲ್ಲಿ ಇಟ್ಕೊಂಡು ನಾವೆಲ್ಲಿಗಾದರೂ ಹೊರಗಡೆ ಹೋಗಬೇಕಾದ್ರೆ, ಯಾವುದಾದ್ರೂ ಕೆಲಸದ ಮೇಲೆ ಹೋಗಬೇಕಾದ್ರೆ ಆ ಒಂದು ಅಕ್ಷತೆ ಎರಡು ಅಕ್ಷತೆನ ತಗೊಂಡು ನಮ್ಮ ನಮ್ಮ ಬಳಿ ಇಟ್ಕೊಂಡು ಹೋದರೆ ಆ ಕೆಲಸನೂ ಕೂಡ ಸರಳವಾಗತ್ತೆ. ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀವಿ ಅನ್ನೋ ಒಂದು ನಂಬಿಕೆ ಕೂಡ ಇದೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ರಾಯರ ಪ್ರಸಾದನೂ ಕೂಡ ತಿಂದ್ಕೊಂಡು ಮತ್ತು ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಇನ್ನೊಂದು ರೌಂಡ್ ದರ್ಶನಕ್ಕೆ ಹೋಗೋಣ ಅಂತ ಬರ್ತಿದ್ವಿ. ನಾನು, ಅತ್ತಿಗೆ ಮತ್ತು ಇನ್ನೊಂದು ಅತ್ತಿಗೆ ಮತ್ತು ನಮ್ಮ ಮಕ್ಕಳು ಇಷ್ಟು ಜನ ಬರ್ತಿದ್ವಿ. ಅಲ್ಲಿ ಪರಿಮಳ ಪ್ರಸಾದ ಇದೆ ಅಲ್ವಾ, ನಾವೇ ಬೇಕಾದರೆ ಹೋಗಿ ಸ್ವಯಂ ನಮಗೆ ಇಷ್ಟ ಇದ್ದರೆ ಹೋಗ್ಬಿಟ್ಟು ಎಲ್ಲನೂ ಮಾಡಿ ಏನಾದರೂ ಸಹಾಯ ಮಾಡ್ಬೋದು ಅಲ್ಲಿ. ಸೊ ಆ ಥರ ನಾವು ಅಲ್ಲೇ ನಡ್ಕೊಂಡು ಹೋಗ್ತಿದ್ದೀವಿ. ಸ್ವಲ್ಪ ಜನ ಬಂದುಬಿಟ್ಟು ಬನ್ನಿ ಬನ್ನಿ ಪ್ರಸಾದ ಮಾಡೋದಿದೆ, ಪ್ಯಾಕ್ ಪ್ಯಾಕಿಂಗ್ ಇದೆ, ಬೇಗ ಬನ್ನಿ ಅಂತ ಕರೆದ್ರು. ನಾವು ಯಾವತ್ತೂ ಮಾಡೂ ಇರಲಿಲ್ಲ, ಹಾಗೆ ನಮಗೆ ಆಗ ಗೊತ್ತಿರಲಿಲ್ಲ ಇಲ್ಲಿ ಈ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೀಗೆ ತಿಳ್ಕೊಂಡಿದ್ದು ಅದ್ರ ಬಗ್ಗೆ. ಹೋಗ್ಬಿಟ್ಟು ಪ್ರಸಾದ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಸುಮಾರು ಒಂದು ಒಂದೂವರೆ ಗಂಟೆ ಪ್ಯಾಕಿಂಗ್ ಮಾಡಿದ್ವಿ. ತುಂಬ ಖುಷಿ ಆಯಿತು ನಿಜವಾಗ್ಲೂ, ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅದನ್ನೆಲ್ಲ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ. ಹಾಗೆ ಅವರು ನಮ್ಮನ್ನು ಕರೆದಿದ್ದ ತಕ್ಷಣ ನಾವು ಹಿಂದೆ ಮುಂದೆ ಯೋಚನೆನೂ ಮಾಡಿಲ್ಲ, ಹಾಂ ಸರಿ ಸರಿ ಆಯಿತು ಬರ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತಿದ್ವಿ. ನಮ್ಮಿಂದ ಸ್ವಲ್ಪ ಜನ ಆಂಟಿಯರೆಲ್ಲ ಯಾರ್ಯಾರೋ ಬರ್ತಿದ್ರು, ಅವರನ್ನು ಕರೆದ್ರು, ಪುರೋಹಿತರು ಅವರನ್ನು ಕರೆದ್ರು, ಬನ್ನಿ ನೀವು ಪ್ಯಾಕಿಂಗ್ ಮಾಡೋರಂತೆ ಅಂತ. ಅವರೆಲ್ಲ ನಿಂತ್ಕೊಂಡು ಒಬ್ರಿಗೊಬ್ರು ಯೋಚನೆ ಮಾಡ್ತಾಯಿದ್ರು, ಲೈಕ್ ಹೋಗನ್ವಾ ಏನು ಅಂತ ಅಂದ್ಬಿಟ್ಟು ಮಾತಾಡ್ತಿದ್ರು. ಅವು ಅವಾಗ ಪುರೋಹಿತರು ಏನಂತ ಹೇಳಿದ್ರು, ನೀವು ಅವರ ರಾಯರ ಕೆಲಸಗಳನ್ನ ಮಾಡಿಕೊಡ್ಲಿಕ್ಕೆ ನೀವೆಷ್ಟು ಯೋಚನೆ ಮಾಡ್ತೀರೋ, ನಿಮ್ಮ ಕೆಲಸಗಳನ್ನ ಮಾಡಿಕೊಡೋದಿಕ್ಕೂ ನೀವು ಅಂದ್ಕೊಂಡಿರೋದನ್ನ ನೆರವೇರ್ಸೋದಕ್ಕೂ ರಾಯರು ಅಷ್ಟೇ ಯೋಚನೆ ಮಾಡಬೇಕಾಗತ್ತೆ, ಬೇಗ ಬೇಗ ಬನ್ನಿ ಬನ್ನಿ ಅಂತ ಕರಿತಿದ್ರು. ಹಾಗೆ ಅಲ್ಲೇ ನೈಟ್ ಊಟ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share and comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.